ನಮಸ್ಕಾರ ಸ್ನೇಹಿತರೆ, ನಾವು ಈ ದಿವಸ ತಮ್ಮ ಭೂಮಿಯನ್ನು ಮಾರಾಟ ಮಾಡಿದ್ದಾಗ ಹಾಗೂ ನಿಮ್ಮ ಮೊಬೈಲ್ ಹಾಗೂ ಕಂಪ್ಯೂಟರ್ ಮೂಲಕ ಜಮೀನು ಮಾರಾಟ, ಹಕ್ಕು ಹಂಚಿಕೆ, ಉಡುಗೊರೆ ಇತ್ಯಾದಿ ವ್ಯವಹಾರಗಳಾದ ಅದರ ದಾಖಲೆ ಮತ್ತು ಖಾತಾ ಬದಲಾವಣೆಗಳನ್ನು ಆನ್ಲೈನ್ನಲ್ಲಿ ನೋಡಬಹುದು. ಗ್ರಾಮದಲ್ಲಿ ಯಾರು ಬೇಕಾದರೂ ನೋಡಬಹುದಿತ್ತು ಮೊದಲು. ಯಾರು ಬೇಕಾದರೂ ಖಾತಾ ಬದಲಾವಣೆ, ಮ್ಯೂಟೇಷನ್ ದಾಖಲೆಗಳು ಇತ್ಯಾದಿಗಳನ್ನು ಸಾರ್ವಜನಿಕವಾಗಿ ನೋಡಬಹುದಾದಂಥ ಒಂದು ವೆಬ್ಸೈಟ್ ಆಗಿದೆ ಈ ಚಾವಡಿ. ಹಿಂದೆ ಗ್ರಾಮದಲ್ಲಿ ಚಾವಡಿ ಬೋರ್ಡ್ನಲ್ಲಿ ಭೂ ವ್ಯವಹಾರಗಳ ಮಾಹಿತಿಯನ್ನು ಹಾಕಲಾಗುತ್ತಿತ್ತು. ಹಿಂದೆ ಗ್ರಾಮದಲ್ಲೆಲ್ಲ ಹಾಕೋರು ಭೂ ವ್ಯವಹಾರಗಳನ್ನ ನೋಟಿಫಿಕೇಶನ್ ಯಾವ್ದಾರ ಮಾರಾಟ ಆಯಿತು ಅಂದರೆ ಅದನ್ನು ನೋಟಿಫಿಕೇಶನ್ ಇಷ್ಟು ದಿವಸ, 7 ದಿವಸ, 21 ದಿವಸ ಅಂತ ಒಂದು ಟೈಮ್ ಲೈನ್ ಕೊಟ್ಟು ಇದರೊಳಗಡೆ ಯಾರು ತಕರಾರು ಬರದಂಥ ಸಂದರ್ಭದಲ್ಲಿ ಮುಂದೆ ಅವ್ರ ಖಾತೆನ ಮಾಡ್ಕೊಡ್ತಾ ಇದ್ರು. ಆ ಚಾವಡಿ ಅನ್ನೋ ಅಪ್ಲಿಕೇಶನ್ನ ಇವಾಗ ನೀವು ಚೆಕ್ ಮಾಡ್ಕೋಬೋದು. ಇವಾಗ ಇಲ್ಲಿ ಬೆಂಗಳೂರಲ್ಲಿ ಕೂತ್ಕೊಂಡು ಅಥವಾ ಬೇರೆ ಬೇರೆ ಕಡೆ ಎಲ್ಲರೂ ಕೂತ್ಕೊಂಡು ನೀವು ನಮ್ಮ ಭೂಮಿ ಮಾರಾಟ ಆಗ್ತಾ ಇದೆಯಾ ಇಲ್ವಾ, ಏನು ತಕರಾರು ಏನು, ಯಾರು ಗೊತ್ತಿಲ್ದಂಗೆ ಖಾತೆ ಬದಲಾವಣೆ ಮಾಡ್ಕೊತಾ ಇದ್ದಾರಾ, ಅದನ್ನು ನೋಟಿಫಿಕೇಶನ್ನ ಈ ವೆಬ್ಸೈಟಲ್ಲಿ ಹಾಕ್ತಾರೆ. ಈ ವೆಬ್ಸೈಟಲ್ಲಿ ನೀವು ಅದನ್ನು ನೋಡಿಕೊಂಡು ಹೋಗಿ ನಿಮ್ಮ ಮುಂದಿನ ಪ್ರೊಸೆಸ್ ಏನಿರುತ್ತೆ, ಇಲ್ಲಾಂದರೆ ನಿಮ್ಮ ಊರಿನ ಗ್ರಾಮದ್ದು ನೋಡಿಕೊಂಡು ನಿಮ್ಮ ಜಮೀನು ಎಲ್ಲಿರುತ್ತೆ ಏನು ನಿಮ್ಗೆ ಗೊತ್ತಿಲ್ಲದೆ ಖಾತೆ ಆಗ್ಬೋದು, ಗೊತ್ತಿಲ್ಲ ಯಾವ್ದಾದ್ರು ಫೋರ್ಜರಿ ಆಗ್ಬೋದು, ಆ ಥರದನ್ನ ತಡೆಯೋಕ್ಕೆ ಅಂತಲೇ ಇರೋದು ಈ ಚಾವಡಿ ಅಂತ. ಇವಾಗ ಮೊದಲು ಚಾವಡಿ ಅಂತ ಇತ್ತು, ಇದನ್ನು ಈ ಚಾವಡಿ ಅಂತ ಮಾಡಿದ್ದಾರೆ. ಬನ್ನಿ ಫ್ರೆಂಡ್, ಈ ಚಾವಡಿ ಹೇಗೆ ಬಳಕೆ ಮಾಡಬೇಕೆಂದು ತಿಳಿಯೋಣ. ಇನ್ನು ಯಾರು ಇನ್ಫೋ ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ನಮಗೆ ಇನ್ನೂ ಹೆಚ್ಚು ವಿಡಿಯೋ ಮಾಡುವುದಕ್ಕೆ ನಿಮ್ಮಿಂದ ಪ್ರೋತ್ಸಾಹ ದೊರೆಯುತ್ತಂತೆ ಆಗುತ್ತದೆ ಫ್ರೆಂಡ್ಸ್. ಬನ್ನಿ ಹೋಗಿ ಚೆಕ್ ಮಾಡೋಣ ಯಾವ ಥರ ಮಾಡಬೇಕು. ಇಲ್ಲಿ ಈ ಚಾವಡಿ ಅಂತ ಸರ್ಚ್ ಮಾಡಿ ಓಪನ್ ಆಗುತ್ತೆ. ಇಲ್ಲಿ ಈ ಚಾವಡಿ RD service Karnataka. ಈ ಥರ ಒಂದು ಬೋರ್ಡ್ ಓಪನ್ ಆಗುತ್ತೆ. ಹಿಂಗೆ ಬರುತ್ತೆ ನೋಡಿ. ಈ ಚಾವಡಿ ಭೂ ವಹಿವಾಟುಗಳ ಪಾರದರ್ಶಕತೆ. ಇದು MR ಮ್ಯೂಟೇಷನ್ನು, ಇದು RCCMS ಅಂತ ಭೂ ಲ್ಯಾಂಡ್ ಕನ್ವರ್ಷನ್ ಮಾಡ್ಕೊಳ್ತಾರಲ್ವಾ ಬೇರೆ ಬೇರೆ ಇದಕ್ಕೆ ಅಗ್ರಿಕಲ್ಚರ್ ಲ್ಯಾಂಡಿಂದ, ಅದ್ರದ್ದು ನೋಡಿ ಎಲ್ಲದ್ರದ್ದು ಪೂರ್ತಿ ಇನ್ಫಾರ್ಮೇಶನ್ ಹಾಕಿರ್ತಾರೆ. RTC ಎಷ್ಟು ದಿವಸ, ಫಾರ್ಮ್ 12 ಯಾವ ಫಾರ್ಮ್, ಗ್ರಾಮ ಚಾವಡಿಯಲ್ಲಿ ಪ್ರತಿ ಪ್ರಚಾರ ಪಡಿಸಬೇಕು ಮತ್ತು ಫಾರ್ಮ್ 21 ಮಾರಾಟಗಾರ ಮತ್ತು ಖರೀದಿದಾರನ ಸೇರಿದಂತೆ ಆಸಕ್ತ ವ್ಯಕ್ತಿಗಳಿಗೆ ನೀಡಲಾಗುತ್ತದೆ. ನೋಟಿಸ್ ಅವಧಿಯೊಳಗಿನ ಯಾವುದೇ ಆಕ್ಷೇಪಣೆಗಳು ಸ್ವೀಕರಿಸದಿದ್ದರೆ ಮ್ಯೂಟೇಷನ್ಗಳನ್ನು ಅನುಮೋದಿಸಿ ಹಾಗೂ RTCಯನ್ನು ಹಾಗೂ MR ಪತ್ರಿಕೆಯನ್ನು ಡಿಜಿಟಲ್ ಸಹಿ ಮಾಡಿ ಬದಲಾವಣೆಯನ್ನು RTC ಇಡಿಸಲಾಗುತ್ತದೆ. ಅಂದರೆ ಯಾವ ಇಷ್ಟು ದಿವಸ ನೋಡಿ, ನೋಂದಾಯಿತ ವಿವಿಧ ಮ್ಯೂಟೇಷನ್ಗೆ 7 ದಿನ ಇರುತ್ತೆ, 7 ದಿನ ನೋಟಿಸ್ ಅವಧಿ ಹೊಂದಿರುತ್ತೆ ಮತ್ತು ನೋಂದಾಯಿತವಲ್ಲದ ಮ್ಯೂಟೇಷನ್ಗೆ 15 ದಿನ ನೋಟಿಸ್ ಇರುತ್ತೆ. ರಿಜಿಸ್ಟರ್ ಪೇಪರ್ಗೆ 7 ದಿವಸ, ರಿಜಿಸ್ಟರ್ ಆಗಿಲ್ಲದೆ ಇರೋದಕ್ಕೆ 15 ದಿವಸ ಇರುತ್ತೆ ನೋಟಿಸು.
ಖಾತೆ ಬದಲಾವಣೆ ಮಾಡೋಕ್ಕೆ ಇದು ಕಂದಾಯ ನ್ಯಾಯ ಮ್ಯೂಟೇಷನ್ ವ್ಯವಸ್ಥೆ. ಇದು ಭೂ ಪರಿವರ್ತನೆ, ಲ್ಯಾಂಡ್ ಪರಿವರ್ತನೆ ಮಾಡ್ತಾರಲ್ಲ ಅದ್ರದ್ದು ಇದು. ನಾಗರಿಕ ಅಫಿಡವಿಟ್ ಆಧಾರಿತ ಪರಿವರ್ತನೆಗಾಗಿ ಎಲ್ಲಿಂದಾದರೂ ಮತ್ತು ಯಾವುದೇ ಸಮಯದಲ್ಲಿ ಆನ್ಲೈನಲ್ಲಿ ಅರ್ಜಿ ಹಾಕ್ಬೋದು. ನಾಗರಿಕರು ಆನ್ಲೈನಲ್ಲಿ ಅಫಿಡವಿಟ್ ಅನ್ನು ರಚಿಸಬಹುದು. ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡುವ ಮೂಲಕ ನೋಟರಿ ಮುಂದೆ ಪ್ರಮಾಣ ವಚನ ಸ್ವೀಕರಿಸಿದ ಅಫಿಡವಿಟ್ ಅನ್ನು ಮುದ್ರಿಸುವುದು ಮತ್ತು ಸಲ್ಲಿಸಬಹುದು. ಆನ್ಲೈನಲ್ಲಿ ಇದು ಮಾಡ್ಬೋದು. ಆನ್ಲೈನ್ ಭೂ ಪರಿವರ್ತನೆ ಶುಲ್ಕ ಪಾವತಿ ಪೇಮೆಂಟ್ ಆನ್ಲೈನಲ್ಲಿ ಭೂ ಪರಿವರ್ತನೆಯನ್ನು ಮಾಡ್ಕೋಬೋದು. ಇವಾಗ ನಾನು ಯಾವ ಥರ ಅದು ಇ-ಚವಡಿ ವರ್ಕ್ ಆಗುತ್ತೆ ಅನ್ನೋದನ್ನ ತೋರಿಸ್ತೀನಿ ನೋಡಿ. ಇವಾಗ ನೀವು ಇಲ್ಲಿ ಬಂದು ನಿಮ್ಮದು ಒಂದು ಡಿಸ್ಟಿಕ್ ಏನಿರುತ್ತೆ ಅದನ್ನು ಸರ್ಚ್ ಮಾಡ್ಕೋಬೇಕು. ನಾನೊಂದು ಯಾವುದೋ ಒಂದು ಊರು ಸರ್ಚ್ ಮಾಡ್ತೀನಿ. ಅದು ಟ್ರಾನ್ಸಾಕ್ಷನ್ ನಡೀತಿದೆ ಅಂದರೆ ಟ್ರಾನ್ಸಾಕ್ಷನ್ ತೋರಿಸುತ್ತೆ ನೋಡಿ. ನಾನೊಂದು ಊರು ಸರ್ಚ್ ಮಾಡಿದೆ. ಇವಾಗ ದಾನ ಕೊಡ್ತಾ ಇರ್ತಾರಲ್ವ ಹಿರಿಯರು, ಅಮ್ಮ ಬೇರೆಯವ್ರಿಗೆ ಯಾರಿಗಾದ್ರೂ ದಾನ ಕೊಟ್ಕೊತಾ ಇರ್ತಾರೆ. ಅದ್ರದ್ದು ನೋಡಿ, ತಕರಾರಿನ ತೀರ್ಪು ದಾಖಲಿಸಿ ಶಿರಸ್ದಾರ ಲಾಗಿನಲ್ಲಿ ತಕರಾರು ಯಾರ ತಕರಾರಾಗಿದೆ, ತಕರಾರು ದಾನಕ್ಕೆ ಇದು 15 ಡೇಸ್ ನೋಟಿಸ್ ಇದೆ ಟ್ರಾನ್ಸಾಕ್ಷನ್ ಆಗಕ್ಕೆ ಮುಂಚೆನೆ. ಇದು 15 ಡೇಸ್ ಇದೆ ನೋಟಿಸು ಅವಧಿಯಲ್ಲಿದೆ. ಇದು ಆಧಾರ್ ಭೋಗ್ಯ ಹಾಕಿರೋದು, ಇದು ಲ್ಯಾಂಡ್ನ ಭೋಗ್ಯ ಹಾಕಿದಾರಲ್ವಾ, ಭೋಗ್ಯ ಬೆಳೆ ಹಾಗೂ ವ್ಯವಸಾಯಗಾರನ ವಿವರ ದಾಖಲಿಸುವ ಆಪರೇಟರ್ನಲ್ಲಿ ಇದಿದೆ, ಭೋಗ್ಯ ಹಾಕಿರೋದು. ಆಧಾರ ಭೋಗ್ಯ, ಆಧಾರ ಭೋಗ್ಯ, ಆಧಾರ ಭೋಗ್ಯ, ದಾನ, ಇದೇ ಥರ ಕ್ರಿಯೆ ಅಂತಲೂ ಇರುತ್ತೆ ಕೆಲವು. ಇದು ಪೋತಿ ಖಾತೆ ಇದೆ, ಇದು ಪೋತಿ ಖಾತೆ, ಇದು ಹಿಂಗೆ ಕ್ರಯ ಅಂತಲೂ ಇರುತ್ತೆ. ಪೋತಿ ಖಾತೆ, ಪೋತಿ ಖಾತೆ, ಪೋತಿ ಖಾತೆಗೆ 15 ದಿವಸ ಇರುತ್ತೆ. ರಿಜಿಸ್ಟರ್ ಪೇಪರ್ ಆಗಿರೋದು ಕ್ರಯಕ್ಕೆ 7 ದಿವಸ ಇರುತ್ತೆ. ಇದೇ ಥರ ನಿಮ್ಮೂರು ಲ್ಯಾಂಡ್ ಮ್ಯಾಪ್ ನೋಡ್ಬೋದು. ಇವಾಗ ನೀವು ಯಾವುದು ಸರ್ಚ್ ಮಾಡಿರ್ತೀರಾ ನೋಡಿ, ಸರ್ಚ್ ಮಾಡಿದ್ರಲ್ವಾ ನೀವು ಯಾವ ಇಂಥ ಊರ್ದು ಅಂತ ಸರ್ಚ್ ಮಾಡಿದ್ರೆ ಅಂಥ ಊರ್ದು ಮ್ಯಾಪ್ ತೋರಿಸುತ್ತೆ, ವಿತ್ ಸರ್ವೆ ನಂಬರ್ ತೋರಿಸುತ್ತೆ. ಎಲ್ಲಿಂದ ಎಲ್ಲಿಗೆ ಬರುತ್ತೆ ಬೌಂಡ್ರಿ, ಸರ್ವೆ ನಂಬರ್. ಇದನ್ನ ಆಲ್ರೆಡಿ ನಾನು ಹೇಳಿದ್ದೀನಿ. ಈ ಸರ್ವೆ ನಂಬರ್ನ ಹೆಂಗ್ ಇದ್ರ ಮೇಲೆ ಕ್ಲಿಕ್ ಮಾಡಿ ಈ ಸರ್ವೆ ನಂಬರಿಂದ ನಿಮ್ಮ ಲ್ಯಾಂಡ್ ಡಾಕ್ಯುಮೆಂಟ್ ತಗೊಳ್ಳೋಂಥ ಹಳೆ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅದ್ರ ಮೂಲಕ ನೀವು ಅದನ್ನು ತಗೋಬೋದು. ಈ RTC number ಆಗಲಿ, ಬೇರೆ ಖಾತಾ ನಂಬರೆಲ್ಲ RTCಲೇ ಇರುತ್ತೆ, ಖಾತಾ ನಂಬರಲ್ಲಿ ಅದನ್ನ ಹೆಂಗೆ ತಗೋಬೋದು ಅಂತ ಹೇಳ್ತೀನಿ ನೋಡಿ ಮುಂದೆ. Thank you friend, ಈ ಮಾಹಿತಿಗಳನ್ನು ನಾನು.